ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಸರ್ಕಾರಕ್ಕೆ 600 ಕೋಟಿ ವಂಚಿಸಿರುವಂತಹ ಗಂಭೀರವಾದ ಆರೋಪ. ಸಿಎ ಸೈಟ್ ಪಾರ್ಕ್ ಜಾಗಕ್ಕೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಕೋಟಿ ಕೋಟಿಗೆ ಆ ಜಾಗವನ್ನ ಮಾರಾಟ ಮಾಡಿದ್ದಾರೆ. ಸುಮಾರು 400 ಎಕರೆ ಜಮೀನಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿರುವಂತಹ ಆರೋಪ ಇದು. ಪಂಚಾಯತ್ಗೆ ದೂರು ಕೊಟ್ಟರೂ ಕೂಡ ಅಧಿಕಾರಿಗಳು ಮಾತ್ರ ಸೈಲೆಂಟ್ ಆಗಿದ್ದಾರೆ, ತೆರವು ಕಾರ್ಯ ಮಾಡ್ತಾ ಇಲ್ಲ. ಹೈಕೋರ್ಟ್ ಆದೇಶವನ್ನು ಧಿಕ್ಕರಿಸಿ ನಿರ್ಮಾಣ ಜೊತೆ ಕೈ ಜೋಡಿಸಿದ್ರ ಪಿಡಿಒ ಅನ್ನೋ ಪ್ರಶ್ನೆ ಇದೆ. 600 ಕೋಟಿ ಲೂಟಿಯಲ್ಲಿ ವಿವಿಧ ಅಧಿಕಾರಿಗಳಿಗೆ 100 ಕೋಟಿಗೂ ಹೆಚ್ಚು ಹಣ ಪಾವತಿಯಾಗಿದೆ ಅಂತೆ. ತಾಲೂಕ್ ಪಂಚಾಯತ್ ಸಿಇಒ, ಜಿಲ್ಲಾ ಪಂಚಾಯತ್ ಸಿಇಒಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು. ನಿರ್ಮಾಣ ಜೊತೆ ಶಾಮೀಲಾಗಿರೋ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ನಿರ್ಮಾಣ ಶೆಲ್ಟರ್ಸ್ ನಿರ್ಮಿಸಿರುವಂತಹ ಅಕ್ರಮ ಕಟ್ಟಡಗಳನ್ನ ಡೆಮಾಲಿಷ್ ಮಾಡಬೇಕು. ಮುಡಾ ಹಗರಣದಲ್ಲಿ 14 ಸೈಟ್ಗಳ ಬಗ್ಗೆ, ಅಕ್ರಮವಾದಂತಹ ಸೈಟ್ಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಆದರೆ ಸರ್ಕಾರದ ಹತ್ತಿರವೇ ಮೂಗಿನ ಅಡಿಯಲ್ಲೇ 600 ಕೋಟಿ ವಂಚನೆ ಆಗಿರುವಂತಹ ಪ್ರಕರಣ ಇದು. ಪ್ರಖ್ಯಾತ builder Nirman builders private company private limited ಅವರ ವಿರುದ್ಧ ಎಷ್ಟು ಕೋಟಿ? 600 ಕೋಟಿ ವಂಚನೆ ಮಾಡಿರುವಂತಹ ಪ್ರಕರಣ ಇದು. ಹೇಗೆ? ಸಿಎ ಸೈಟ್ ಪಾರ್ಕ್ ಜಾಗಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವುಗಳನ್ನ ಕೋಟಿ ಕೋಟಿ ಹಣಕ್ಕೆ ಮಾರಾಟ ಮಾಡಿದ್ದಾರೆ. ಇದರ ಬಗ್ಗೆ ಪಂಚಾಯತ್ಗೆ ದೂರು ಕೊಟ್ಟರೂ ಕೂಡ ಇದುವರೆಗೂ ಕೂಡ ಯಾವುದೇ ಕ್ರಮ ಆಗಿಲ್ಲ, ಯಾವುದೇ ಕ್ರಮ ಆಗಿಲ್ಲ. ಸಿಎ ಸೈಟ್ ಪಾರ್ಕ್ ಜಾಗಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಬೆಂಗಳೂರಿನ ಜಿಗಣಿ ಬಳಿಯ ಕಲ್ಲಬಾಳು ಪಂಚಾಯಿತಿ ವ್ಯಾಪ್ತಿಯಲ್ಲಿಯ ಹಗರಣ ಇದು. ಬುಕ್ಕಸಾಗರದಲ್ಲಿ 400 ಎಕರೆ ವಿಸ್ತೀರ್ಣದಲ್ಲಿ ಬೃಹತ್ ಲೇಔಟ್ ನಿರ್ಮಾಣ ಆಗಿದೆ. ಅನೇಕಲ ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆಯನ್ನು ಪಡೆದಿರುವಂತಹ ಲೇಔಟ್ ಇದು. ನಿರ್ಮಾಣ MD Lakshminarayan, Shashi Patil, ತೇಜವತಿಯಿಂದ ವಂಚನೆ ಆಗಿದೆ ಅನ್ನುವಂಥ ಆರೋಪ. ಡೈರೆಕ್ಟರ್ ಶಶಿ ಪಾಟೀಲ್ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಡ್ತಿದ್ರು ಅನ್ನುವಂಥ ಆರೋಪ ಇದೆ. ರಸ್ತೆಗೆ ಹೊಂದಿಕೊಂಡಿರುವಂತಹ ಸಿಎ ಸೈಟ್ಗಳನ್ನ ಕಮರ್ಷಿಯಲ್ ಅಂತ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಸಿಎ ಸೈಟ್ಗಳಲ್ಲಿ ಕಟ್ಟಡಗಳನ್ನ ಕಟ್ಟಿ ಬಾಡಿಗೆಗೆ ಬಿಡ್ತಾ ಇದ್ದಾರೆ ನಿರ್ಮಾಣ ಶೆಲ್ಟರ್ಸ್ ಪ್ರೈವೇಟ್ ಲಿಮಿಟೆಡ್. ಪಾರ್ಕಿಗಿಟ್ಟಂತಹ ಜಾಗವನ್ನೂ ಕೂಡ ಒತ್ತುವರಿ ಮಾಡಿ ಸರ್ವೆ ನಂಬರ್ಗಳನ್ನು ಬದಲಾಯಿಸಿ ಅವುಗಳನ್ನು ಮಾರಾಟ ಮಾಡಿದ್ದಾರೆ. ಸುಮಾರು 400 ಎಕರೆ ಜಮೀನಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಎನ್ನುವಂತ ಗಂಭೀರವಾದಂತಹ ಆರೋಪ ಇದೆ. ಪಂಚಾಯತ್ಗೆ ದೂರು ಕೊಟ್ಟರೂ ಕೂಡ ಯಾವುದೇ ತೆರವನ್ನ ಮಾಡದೆ ಅಧಿಕಾರಿಗಳು ಗಪ್ಚುಪ್ ಆಗ್ಬಿಟ್ಟಿದ್ದಾರೆ. ಹೈಕೋರ್ಟ್ ಆದೇಶವನ್ನು ಕೂಡ ಧಿಕ್ಕರಿಸಿ ನಿರ್ಮಾಣ ಜೊತೆ ಹಾಗಾದರೆ PDO panchayat development officer ಕೈ ಜೋಡಿಸಿದ್ರ ಅನ್ನೋ ಪ್ರಶ್ನೆ. 600 ಕೋಟಿ ಲೂಟಿಯಲ್ಲಿ ವಿವಿಧ ಅಧಿಕಾರಿಗಳಿಗೆ 100 ಕೋಟಿಗೂ ಹೆಚ್ಚು ಪಾವತಿಯಾಗಿದೆ ಅಂತೆ. ತಾಲೂಕ್ ಪಂಚಾಯತ್ ಸಿಇಒ, ಜಿಲ್ಲಾ ಪಂಚಾಯತ್ ಸಿಇಒಗಳೇ ತಕ್ಷಣ ಕ್ರಮ ಆಗಬೇಕಿದ್ರ ವಿರುದ್ಧ. ನಿರ್ಮಾಣ ಜೊತೆ ಶಾಮೀಲಾಗಿರುವಂತಹ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು. ನಿರ್ಮಾಣ ಶೆಲ್ಟರ್ ನಿರ್ಮಿಸಿದಂಥ ಅಕ್ರಮ ಕಟ್ಟಡಗಳನ್ನು ಡೆಮಾಲಿಷ್ ಮಾಡಬೇಕು.
ಎಸ್, ನೀವು ಗಮನಿಸ್ತಾ ಇದ್ದೀರಿ, 600 ಕೋಟಿ ರೂಪಾಯಿಯನ್ನ ವಂಚಿಸಿರುವಂತ ಪ್ರಕರಣ. ಬೆಂಗಳೂರಿನ ಜಿಗಣಿ ಬಳಿಯ ಕಲ್ಲಬಾಳು ಪಂಚಾಯಿತಿ ವ್ಯಾಪ್ತಿಯ ಹಗರಣ ಇದು. 400 ಎಕರೆ ವಿಸ್ತೀರ್ಣದಲ್ಲಿ ಬೃಹತ್ ಲೇಔಟ್ ಅನ್ನು ನಿರ್ಮಾಣ ಮಾಡಿದಾರಂತೆ. CA site ಮತ್ತು ಪಾರ್ಕ್ ಜಾಗಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಆ ಮುಖಾಂತರ ಅವುಗಳನ್ನು ಕೋಟಿ ಕೋಟಿ ಹಣಕ್ಕೆ ಮಾರಾಟ ಮಾಡಿದ್ದಾರೆ ಅಂತ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸರ್ಕಾರಕ್ಕೆ, ಬೇರೆ ಯಾರಿಗೂ ಅಲ್ಲ, ಸ್ವತಃ ಸರ್ಕಾರಕ್ಕೆ 600 ಕೋಟಿ ಹಣವನ್ನ ವಂಚಿಸಿರುವಂಥ ಗಂಭೀರವಾದಂಥ ಆರೋಪ ಇದು. ಅನೇಕಲ್ಲ ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆ ಪಡೆದಿರುವಂಥ ಲೇಔಟು ನಿರ್ಮಾಣ MD Lakshminarayan, Shashi Patil, ತೇಜವತಿಯಿಂದ ವಂಚನೆ ಆಗಿದೆ ಎನ್ನುವಂಥ ಆರೋಪ ಇದೆ. ಡೈರೆಕ್ಟರ್ ಶಶಿ ಪಾಟೀಲ್ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಡ್ತಿದ್ದ ಆರೋಪ ಕೂಡ ಇದೆ. ರಸ್ತೆಗೆ ಹೊಂದಿಕೊಂಡಿರುವಂಥ CA ಸೈಟ್ಗಳನ್ನು ಕಮರ್ಷಿಯಲ್ ಅಂತ ದಾಖಲೆಗಳನ್ನು ಸೃಷ್ಟಿ ಮಾಡ್ತಿದ್ರಂತೆ. CA ಸೈಟ್ಗಳಲ್ಲಿ ಕಟ್ಟಡಗಳನ್ನು ಕಟ್ಟಿ ಅವುಗಳನ್ನು ಬಾಡಿಗೆಗೆ ಬಿಟ್ಟಿದ್ದಾರಂತೆ ಈ ನಿರ್ಮಾಣ ಶೆಲ್ಟರ್ಸ್ ಪ್ರೈವೇಟ್ ಲಿಮಿಟೆಡ್ ಅವರು. ಪಾರ್ಕಿಗೆ ಇಟ್ಟಂಥ ಜಾಗವನ್ನು ಒತ್ತುವರಿ ಮಾಡಿ ಸರ್ವೆ ನಂಬರ್ಗಳನ್ನು ಬದಲಾಯಿಸಿ ಏನು ಬೇಕೋ ಅದೆಲ್ಲ ಮಾಡಿದ್ದಾರೆ. ಸುಮಾರು 400 ಎಕರೆ ಜಮೀನಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿರುವ ಗಂಭೀರ ಆರೋಪ ಇದೆ.